ಹಾಯ್, ಹಲೋ, ನಮಸ್ಕಾರ, welcome and welcome back to my YouTube channel H R K lifestyle.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದು ನಮ್ಮಮ್ಮನ ಪಾದ. ಮುಕ್ಕೋಟಿ ದೇವರು ತಾಯಿ ಪಾದದಲ್ಲಿರುವರು. ಸೊ ಇವತ್ತು ಆ ಪಾದದ ಪ್ಯಾಂಪರಿಂಗ್.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಇದ್ದಾಳೆ ವ್ಲಾಗಲ್ಲಿ, ಡಿಸ್ಟರ್ಬ್ ಮಾಡ್ತಾಳೆ ತುಂಬ ಅಂತ ಹೇಳಿದ್ವೆ. ಪಾಪ ಅಮ್ಮ ನಮ್ಮನ್ನ ಇಷ್ಟು ವರ್ಷ ಚೆನ್ನಾಗೆಲ್ಲ ನೋಡ್ಕೊಂಡಿದ್ದಾವೆ. ಅವ್ರದ್ದು ಸ್ಕಿನ್ ಅಂದರೆ ಕಾಲಲ್ಲಿ ಡೆಡ್ ಸ್ಕಿನ್ ಸಿಕ್ಕಾಬಟ್ಟೆ ಆಗಿತ್ತು. ನಮ್ಮ ಸ್ಟೈಲಲ್ಲಿ ಹೇಳೋದಾದರೆ ಇಮ್ಡಿ ಸಿಕ್ಕಾಬಟ್ಟೆ ಹೊಡೆದಿದೆ. ಸೊ ಅದನ್ನು ನೀಟಾಗಿ ಸ್ವಲ್ಪ ಮನೇಲೇ ಪ್ಯಾಂಪ್ರಿಂಗ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡು ಡೈಲಿ ಏನಾದರೂ ಒಂದು ರೀಸನ್ ಇರ್ತಿತ್ತು, ಅದು ಇದು ಅಂತ. ಸೊ ಇವಾಗ ಇನ್ನೇನು ಇನ್ನೊಂದು ಟೂ ಡೇಸ್ ನಾನು ನಮ್ಮ ಊರಿಗೆ ಹೋಗ್ತೀನಿ, ಆಮೇಲೆ ಒನ್ ಮಂತ್ ಬರಲ್ಲ. ಹಾಗಾಗಿ ನಮ್ಮ ಅಮ್ಮಂಗೆ ಇವತ್ತು ಸ್ವಲ್ಪ ಪ್ಯಾಂಪ್ರಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಲೆಗ್ದು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಿಸಿನೀರು ತೊಗೊಂಡಿದ್ದೀನಿ. So procedure and rose petals. ನಾನಿಲ್ಲಿ ನಿಮ್ಮ ಮನೇಲಿ ಯಾವುದು ಬಾಡಿ ಲೋಷನ್ ಇದೆ ಅದು ತೊಗೊಳ್ಳಿ. ನಾನಿಲ್ಲಿ ಜಾಯ್ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು shampoo and skin dead skin remove ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಮೀಶೋದಲ್ಲಿ ಸ್ವಲ್ಪ ಪ್ರಾಡಕ್ಟ್ಸ್ ತರಿಸಿದೆ. ಇಷ್ಟು ಇನ್ನೂ ತುಂಬ ಪ್ರಾಡಕ್ಟ್ಸ್ ಇದೆ. ಒನ್ ಸೆಕೆಂಡ್, ಇಷ್ಟೆಲ್ಲ ಇದೆ. ಬಟ್ ಇದೆಲ್ಲ ಏನೇನಕ್ಕೆ ಯೂಸ್ ಮಾಡ್ತವೆ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಹಾಗಾಗಿ ನನಗೆ ಗೊತ್ತಿರೋಷ್ಟನ್ನು ಮಾತ್ರ ಬಳಸ್ಕೊಂಡು ಇವತ್ತು ನಮ್ಮಮ್ಮಂಗೆ ನನಗೆ ಹೇಗೆ ಬರುತ್ತೆ ಹಾಗೆ ಅಮ್ಮಂಗೆ ಪೆಡಿಕ್ಯೂರ್ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಹಾಟ್ ವಾಟರ್ ತೊಗೊಂಡಿದ್ದೀನಿ. ಅದಕ್ಕೆ ನಮ್ಮ ಮನೆಯಲ್ಲಿ ಕಾರ್ತಿಕ ಶಾಂಪು ಯೂಸ್ ಮಾಡ್ತೀವಿ. ಸೊ ಈ ಶಾಂಪೂನೇ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕಾದ ಹಾಕಿ. ಒಂದು ಪೂರ್ತಿ ಶಾಂಪೂನ ಹಾಕಬೇಕು. ಶಾಂಪು ಹಾಕಿದ್ಮೇಲೆ ಅದು ಸ್ವಲ್ಪ ಫೋಮ್ ಆಗೋವರೆಗೂ, ಅಂದರೆ ನಮ್ಮ ಸ್ಟೈಲಲ್ಲಿ ಸ್ವಲ್ಪ ನೊರೆ ಬರೋವರೆಗೂ ನೀಟಾಗಿ ನೀರನ್ನ, ಬಿಸಿನೀರು ಸ್ವಲ್ಪ ಬೆಚ್ಚಗಿನ ನೀರು, ತುಂಬ ಬಿ ಸುಡನ್ ತುಂಬ ಹಾಟ್ ವಾಟರು ತೊಗೋಬಾರ್ದು ತಗೋಬಾರ್ದು ನಾರ್ಮಲ್ ಉಗುರು ಬೆಚ್ಚಗಿನ ನೀರು ಅಂತಾರಲ್ಲ ಆ ಥರ.
ಬಿಸಿನೀರ ತಣ್ಣೀರವ ಕೊಡಮ್ಮ ಅಂತ ತಗೊಬಮ್ಮ.
ಸೊ ಇದೆಲ್ಲ ಆದಮೇಲೆ ರೋಸ್ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಸುಮ್ಮನೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅಷ್ಟೇ, ಹಾಕಲೇಬೇಕು ಅಂತ ಏನಿಲ್ಲ. ಸೊ ಕಾಲಿಡಿ ಮಹದೊಳಗೆ
ಎರಡೂ ಒಂದು ಹೊಡ್ಕೋಗಲ್ವ ನನ್ನ ಭಾರ ತಡಿನಾರ್ದಲ್ಲ.
ಎರಡನ್ನೂ ಇಡಬೇಕು, ಹೂ ಯಾಕೆ ಒಡೆದೋಗುತ್ತೆ. ಸೊ ಒಂದು ಹಾಫ್ ಆನ್ ಅವರ್ ಹೀಗೆ ಫುಲ್ಲು ಕಾಲು ನೆನೆಯಕ್ಕೆ ಬಿಡಬೇಕು ನೀರಲ್ಲಿ. ಯಾಕೆ ಅಂತ ಹೇಳಿದ್ರೆ ಸ್ಕಿನ್ನೆಲ್ಲ ಸಾಫ್ಟ್ ಆದರೆ ನಾವು ಡೆಡ್ ಸ್ಕಿನ್ನ ರಿಮೂವ್ ಮಾಡ್ಬೋದು. ಹಾಗಾಗಿ ಬಿಟ್ಟಿದ್ದೀನಿ.
ಪೆಡಿಕ್ಯೂರ್ ಆದಮೇಲೆ ಹಾಗೇನೆ ಪಾದನ ಮಸಾಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಕಾಫಿ ಪೌಡರು, ಅರಿಶಿನ ಪುಡಿ ಹಾಗೆ ರೋಸ್ ವಾಟರ್ನ ಹಾಕಿ ನೀಟಾಗಿ ಒಂದು ಪೇಸ್ಟ್ ಮಾಡಿ ಸೈಡಿಗೆ ಎತ್ತಿಟ್ಕೋಬೇಕು. ಫೈನಲ್ ಆಗಿ ಈ ಥರ ಪ್ಯಾಕ್ ರೆಡಿಯಾಗಿದೆ.
ಅಮ್ಮ ಏನು ಮಾಡ್ತಿದ್ಯಮ್ಮ?
ಹ್ಞೂ ನಿದ್ದೆ ಬರ್ತಾವ ನಮ್ಮ ಅವ್ವನಂಗೆ ನಂಗೆ
ಅಲ್ಲ, ನಾನು ಇನ್ನೂ ಪೆಡಿಕ್ಯೂರ್ ಸ್ಟಾರ್ಟೇ ಮಾಡಿಲ್ಲ, ಅಲ್ಲೇ ನಿದ್ದೆ ಮಾಡ್ತಾ ಇದ್ದೀರಾ?
ಹಂಗೆ ಕೊಳೆ ನಿದ್ದೆ.
ನಿದ್ದೆ ಬಂದಾಗ ಒಂದು ಐದು ಹತ್ತು ನಿಮಿಷ ಮಾಡಿಬಿಡ್ಬೇಕು.
ಹಾಗೆ ಸುಮ್ಮನೆ ಫೀಟ್ ಮಸಾಜ್ ಮಾಡ್ತಾಯಿದ್ದೆ. ಅಮ್ಮಂಗೆ ಸ್ವಲ್ಪ ಪಾದ ನೋವು ಜಾಸ್ತಿ ಆಗಿದೆ, ಹಾಗಾಗಿ ಅಪ್ಪ ನಮಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತವೆ. ನಮ್ಮಮ್ಮ ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗುತ್ತೆ. ನಾನು ಬೆಳಗ್ಗೆ ಎದ್ದೇಳೋದು ಹನ್ನೊಂದು ಹನ್ನೆರಡು ಗಂಟೆ ಆಗ್ಬೋದು. ನಮ್ಮಮ್ಮ ಪಾಪ ಬೆಳಗ್ಗೆ ಆರು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಾನು ಎದ್ದ ಮೇಲೆ ನನಗೆ ಟೀ ಎಲ್ಲ ಮಾಡಿಕೊಟ್ಟು ಎಲ್ಲ ಮಾಡ್ತವೆ. ಹಾಗಾಗಿ ಅವ್ರಿಗೂ ಸ್ವಲ್ಪ ಪಾದ ನೋವು, ವೆಯ್ಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಆ್ಯಂಡ್ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವ್ರಿಗೆ ಯಾವಾಗಲೂ ಅವಾಗವಾಗ ಪಾದ ನೋವು ಬರ್ತಾ ಇರುತ್ತೆ. ಆ್ಯಂಡ್ ಕಾಲು ಒಂದು ಬಿದ್ದು ಏಟು ಮಾಡ್ಕೊಂಡಿದ್ದಾವೆ, ಇನ್ನೊಂದು ಕಾರು ಆಕ್ಸಿಡೆಂಟ್ ಆಗಿ ಸ್ವಲ್ಪ ಪೆಟ್ಟಾಗಿತ್ತು, ಹಾಗಾಗಿ ಅದು ಹಳೆ ನೋವು ನಿಂತಿದೆ. ಹಾಗಾಗಿ ಸ್ವಲ್ಪ ಫೀಟ್ ಮಸಾಜ್ ಮಾಡಿದೆ. ಅದಾದಮೇಲೆ ಪೆಡಿಕ್ಯೂರ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಫ್ ಆನ್ ಅವರ್ ಚೆನ್ನಾಗಿ ಬಿಸಿ ನೀರಲ್ಲಿ, ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಅಂತಾವಲ್ಲ, ಅದರಲ್ಲಿ ಪಾದನ ನೆನೆಸಿಟ್ಟಿದ್ದೆ, ನೆನೆ ಹಾಕ್ತೇವೆ ಅಂತಾವಲ್ವ ಆ ಥರ. ಅದೆಲ್ಲ ಆದಮೇಲೆ ಇದು ಏನು ಹೇಳ್ತವೆ ನಮ್ಮ ಸ್ಟೈಲಲ್ಲಿ ಗೊತ್ತಿಲ್ಲ. ನಾ ಮೊದಲೆಲ್ಲ ನಮ್ಮಮ್ಮ ಹೇಳ್ತಾಯಿತ್ತು, ಕಲ್ಲು ತೊಗೊಂಡು ಉಜ್ಕೊಳ್ಳಿ ಇವು, ನಿಮ್ಗೆ ಇದೆಲ್ಲ ಬಂದಿದೆ, ಏನೇನು ಸ್ಟೈಲ್ ಬಂದಿದೆ, ಮುಂದೆ ಇನ್ನೂ ಏನೇನು ಬರುತ್ತೆ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ನನಗೆ ಪೆಡಿಕ್ಯೂರ್ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಇದೆ. ಬಟ್ ಬಟ್ ನಮ್ಮ ಹಾಸನಲ್ಲಿ ಬೆಸ್ಟ್ ಪೆಡಿಕ್ಯೂರ್ ಎಲ್ಲಿ ಮಾಡ್ತವೆ, ಯಾವ ಸಲೂನಲ್ಲಿ ಚೆನ್ನಾಗಿದೆ ಸರ್ವಿಸ್, ಅದು ಯಾವುದ್ರ ಬಗ್ಗೆನೂ ನನಗೆ ಐಡಿಯಾ ಇಲ್ಲ. ಹಾಗಾಗಿ ಇದುವರೆಗೂ ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋಕ್ಕೆ ಹೋಗಿಲ್ಲ. ಬಟ್ ಅಟೇ ಯಾವತ್ತಾದರೂ ಒಂದು ದಿನ ಪೆಡಿಕ್ಯೂರ್ ಮಾಡಿಸ್ಕೊಂಡೆ ಮಾಡಿಸ್ಕೋತೀನಿ. ನೋಡೋಣ ಯಾವತ್ತು ಸಾಧ್ಯ ಆಗುತ್ತೆ, ಯಾರಾದರೂ ಸಜೆಸ್ಟ್ ಮಾಡ್ತಾರಾ ಏನು ಅಂತ. ನಾನೊಂದು ಇಬ್ಬರು ಮೂರು ಜನನ ಕೇಳಿದೆ, ನನಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಹೇಳಿದರು. ಹಾಗಾಗಿ ಆ್ಯಂಡ್ ನಾನು ತುಂಬ ಸಲ ಫಿಶ್ ಸ್ಪಾ ಮಾಡಿಸ್ಕೊಂಡಿದ್ದೀನಿ. ಫಿಶ್ ಸ್ಪಾದಲ್ಲಿ ಆ ಡೆಡ್ ಸ್ಕಿನ್ ಎಲ್ಲ ಫಿಶ್ ತಿನ್ನುತ್ತೆ ಅಂತ ಹೇಳ್ತವೆ, ಬಟ್ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಒಂದು ಮೂರು ನಾಲ್ಕು ಸಲ ಫಿಶ್ ಸ್ಪಾ ಮಾಡಿಸ್ಕೊಂಡಿದ್ದೀನಿ, ಬಟ್ ಯಾವತ್ತೂ ಪೆಡಿಕ್ಯೂರ್ ಮಾಡಿಸ್ಕೊಂಡಿಲ್ಲ. ಯಾವಾಗಲಾದರೂ ಪೆಡಿಕ್ಯೂರ್ ಒಂದು ಸಲ ಟ್ರೈ ಮಾಡಬೇಕು ಅಂತ ಆಸೆ ಇದೆ, ನೋಡೋಣ. ನೀಟಾಗಿ ಡೆಡ್ ಸ್ಕಿನ್ ಎಲ್ಲ ತೆಗೆದ್ಮೇಲೆ ನೋಡ್ಬೋದು, ವಾಟರ್ದು ಕಲರೇ ಚೇಂಜ್ ಆಗೋಗ್ಬಿಟ್ಟಿದೆ. ಸ್ಕಿನ್ ಎಲ್ಲ ರಿಮೂವ್ ಆಯಿತು. ನಮ್ಮಮ್ಮ ಹೇಳ್ತಾ ಇತ್ತು, ಉಜ್ಜು ಉಜ್ಜು ಪರ ಪರ ಉಜ್ಜು ಉಜ್ಜು ಇನ್ನೂ ಉಜ್ಜು ಅಂತ ಹೇಳ್ಬಿಟ್ಟು ಆ ಥರ ನೀಟಾಗಿ ಚೆನ್ನಾಗಿ ಉಜ್ಜಿದ್ವಿ. ನೋಡ್ತಾ ಇರ್ಬೋದು ಕಾಲು ಶೈನಿಂಗಾಗಿ ಕಾಣಿಸ್ತಾ ಇದೆ. ನಮ್ಮಮ್ಮಂಗೆ ತುಂಬ ಖುಷಿ ಆಯಿತು. ಸೊ ಅದೆಲ್ಲ ಮಾಡಿ ಮುಗಿದ ಮೇಲೆ ಏನು ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ದೆ. ಹಳದಿ ಅಂದರೆ ಅರಿಶಿನ ಟರ್ಮರಿಕ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಾಲು ಯೆಲ್ಲೋ ಕಲರ್ ಆಗುತ್ತೆ, ಬಟ್ ಒನ್ ಡೇ ಅಷ್ಟೇ, ಅದಾದಮೇಲೆ ಸರಿ ಹೋಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವೇನು ಪ್ಯಾಕ್ ಅಪ್ಲೈ ಮಾಡಿದ್ವಿ, ಆ ಪ್ಯಾಕ್ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಬಿಡಬೇಕು. ಡ್ರೈ ಆದಮೇಲೆ ನಾನು ಮಾಮೂಲಿ ಅದೇ ವಾಟರಲ್ಲೇ ಯೂಸ್ ಮಾಡಿದೆ. ನಾವು ಸಲೂನ್ಗೆಲ್ಲ ಹೋದರೆ ವಾಟರ್ನ ಅವಾಗವಾಗ ಚೇಂಜ್ ಮಾಡ್ತಿರ್ತೇವೆ, ನಮಗಷ್ಟು ಪೇಷನ್ಸ್ ಇಲ್ಲ ಅಲ್ವಾ, ಮನೇಲೇ ಇರೋದಲ್ವ. ಹಾಗಾಗಿ ಅದೇ ವಾಟರಲ್ಲೇ ನೀಟಾಗಿ ಇನ್ನೊಂದು ಸಲ ಕಾಲನ್ನೆಲ್ಲ ವಾ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಹಾಗೇನೆ, ಏನಾದರೂ ಅವರಿಗೆ ಸಮಾಧಾನ ಆಯಿತು, ಈಗ ಮೈಕೈ ನೋಯ್ತಾ ಇದೆ ಅಂದಾಗ ಮೈಕೈ ಒತ್ಕೊಡೋದು ಅಥವಾ ತಲೆ ಮಸಾಜು ಈ ಥರ ಮಾಡಿದ್ರೆ ಗೊತ್ತಲ್ವ, ಹಿಂದಿನ ಕಾಲದವೆಲ್ಲ ಆಶೀರ್ವಾದ ಮಾಡ್ತವೆ, ನಿನ್ನ ಸಂತಾನ ಸಾವಿರ ಆಗ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತವಲ್ಲ, ಆ ಥರನೇ ನಮ್ಮಮ್ಮಂಗೆ ಹಿಂಡಿ ಎಲ್ಲ ಒತ್ಕೊಡ್ತಾ ಇರೋದು ತುಂಬ ಖುಷಿ ಅನ್ನಿಸ್ತಾ ಇತ್ತು, ತುಂಬ ಬೆಟರ್ ಫೀಲ್ ಅನ್ನಿಸ್ತಾ ಇತ್ತು. ಹಾಗಾಗಿ ಒಳ್ಳೇದಾಗಲಿ ಹಂಗೆ ಅಂತೆಲ್ಲ ಒಳ್ಳೊಳ್ಳೆ ಆಶೀರ್ವಾದ ಮಾಡಿದ್ರು. ಅದಾದಮೇಲೆ ನೀಟಾಗಿ ಪ್ಯಾಕ್ ಎಲ್ಲ ತೆಗೆದ್ಮೇಲೆ ಒಂದು ನೀಟಾಗಿರೋ ಒದ್ದೆ ಆಗದಿರೋ ಬಟ್ಟೆನ ತೊಗೊಂಡು ಕಾಲನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು. ಅದಾದಮೇಲೆ ನಾನು ಇಲ್ಲಿ ಜಾಯ್ ಬಾಡಿ ಲೋಷನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ನೀವು ಯಾವುದು ಕಂಫರ್ಟಬಲ್ ಆಗುತ್ತೆ ಆ ಬಾಡಿ ಲೋಷನ್ನ ಹಾಕಿ ನೀಟಾಗಿ ಅಂಗಾಲು ಮುಂಗಾಲು ಎಲ್ಲದಕ್ಕೂ ನೀಟಾಗಿ ಅಪ್ಲೈ ಮಾಡಿಕೊಟ್ರೆ ಮನೆಯಲ್ಲೇ ಸಿಂಪಲಾಗಿ ಪೆಡಿಕ್ಯೂರ್ ಆಯಿತು. ಅಮ್ಮಂಗೆ ತುಂಬ ಖುಷಿ ಆಯಿತು. ಹಿಂದೆ ಇಮ್ಡಿ ಅಂತ ಏನು ಹೇಳ್ತೇವೆ ಅಲ್ಲಿ ಸಿಕ್ಕಾಪಟ್ಟೆ ಹೊಡೆದಿತ್ತು. ನೀಟಾಗಿ ಕ್ಲೀನ್ ಆಯಿತು. ಕೊನೆಯಲ್ಲಿ ಆಫ್ಟರ್ ನೋಡ್ತಾ ಇರ್ಬೋದು, ಆಫ್ಟರ್ ನಮ್ಮ ಅಮ್ಮನ ಕಾಲು ಈ ಥರ ಇದೆ. ನಂಗೆ ಗೊತ್ತು ಚೊಟಪಟ ಕಾಣಿಸ್ತದೆ ಅಂತ, ಅದಕ್ಕೆ ಅಮ್ಮ ನಗಾಡ್ತಾ ಇದ್ರು, ಡೈರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತೈತೆ, ವಿಡಿಯೋದಲ್ಲಿ ಯಾಕೆ ಚೊಟಪಟ ಕಾಣಿಸ್ತದೆ ಕಾಲು ಅಂತ.
ಹ್ಞೂ
ಪೆಡಿಕ್ಯೂರ್ ಮಾಡ್ಕೊಟ್ನಲ್ಲ, ಏನು ಅನ್ನಿಸ್ತು?
ಸಮಾಧಾನ ಆಯ್ತು, ನಿದ್ದೆ ಬರ್ತಾಯಿತ್ತು.
ಹಾಂ,
ನನ್ನ ಮಗಳು ನಿದ್ದೆ ಮಾಡೋಕೆ ಬಿಡ್ಲಿಲ್ಲ, ನನ್ನ ಮೊಮ್ಮಗಳು.
ಪೆಡಿಕ್ಯೂರ್ ಅನ್ನವ?
ಪೆಡಿಕ್ಯೂರು ಆಮೇಲೆ ಮೆನಿಕ್ಯೂರು ಕೀಳ್ತಾರಲ್ಲ, ಅದೇನಂತಾರೆ ಹೇಳು, ಹಿಂಗೆ ಅನ್ಕೊಂಡು ಪರ್ರ ಪರ್ರ ಪರ್ನೆ.
ಹಾಂ, ಮೆನಿಕ್ಯೂರ್. ಕೈ ಕೆ ಅದೇ ಕಾಲು ಕೆ ಕಾಲು ಕೆವೆಯಕ್ಕೆ ಪೆಡಿಕ್ಯೂರು, ಕೈ ಕೆವೆಯಕ್ಕೆ ಮೆಡಿ
ಅದಲ್ಲ ಕಣಮ್ಮ, ಅದೇನೋ ಹಿಂಗೆ ಅಂಟಿಸ್ಬಿಟ್ಟು ಅದೇನೋ ಹಚ್ಚಿ ಜಂತು.
ವ್ಯಾಕ್ಸ್ ವ್ಯಾಕ್ಸ್.
ಹ್ಞೂ ಯವ್ವ, ಅದೆಲ್ಲ ಹೆಂಗೆ ಇವ ಬೇಡ ಕಣವ್ವ.
ನಿಂಗೊಂದ್ಸತಿ ಮಾಡಿಸ್ಲಾ? ಕಾಲು ಆರಾಮ ಅನ್ನಿಸ್ತಾ?
ಹ್ಞೂ ಒಂಚೂರು ಲೈಟಾಗಿ ಉರಿತೈತೆ ಅಷ್ಟೆ.
ಉರಿತೈತಾ? ಅಂದರೆ ಫಸ್ಟ್ ಟೈಮ್ ಮಾಡಿಸೋದಲ್ವ, ಅದಕ್ಕೆ. ಇನ್ನೊಂದ್ಸತಿ ಮಾಡಿಸ್ಕೊತೀವ ಯಾವಾಗಲಾದ್ರೂ ಪಾರ್ಲರಲ್ಲಿ?
ನೋಡೋಣ, ಬೇಡ ಕಣವ್ವ, ಅಷ್ಟೊಂದು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋವಷ್ಟಿಲ್ಲ ನಾವು ರೈತರ ಮಕ್ಕಳು.
ಏಕೆ? ಹ್ಞೂ,
ಅವೆಲ್ಲ ಏನು ಮದುವೆ ಮುಂಜಿ ಏನೋ ಹುಡುಗಿ.
ನಿನ್ನ ಮಗನ ಮದ್ವೆಗೆ ಮಾಡಿಸ್ಕ್ಯಾ?
ಹ್ಞೂ ಕಣವ್ವ, ನನ್ನ ಮಗಳು ಮದ್ವೆಗೆ ಪಾರ್ಲರಿಗೆ ಹೋಗಿ ಫೇಶಿಯಲ್ಲು ಇದು ಮಾಡಿಸ್ಕೊಳ್ಳಲ್ಲ, ಇನ್ನು ಮಗನ ಮದುವೆ ಮಾಡಿಸ್ಕೊತ್ನಾ?
ಏ ಹಳ್ಳಿ ಮಕ ಉಳ್ಳಿ ಸಾರು.
ಮಕ್ಳದೇ ಮಕ್ ಮಕ್ಕಳು ಚೆನ್ನಾಗಿರ್ಬೇಕಷ್ಟೇ, ನಮ್ದು ಏನಿದ್ರು ಅಷ್ಟೇ. ಗೊತ್ತಲ್ಲ ನಿಮ್ಮ ಅಮ್ಮ ಸ್ಟೈಲ್ ಮಾಡುತ್ತಿಲ್ಲ ಅಂತವ.
ಹ್ಞೂ, ಮತ್ತು ತಲೆ ಹೆಡ್ ಮಸಾಜ್ ಮಾಡ್ಕೊಡ್ಲಾ?
ಹ್ಞೂ ಅದು ಮಾಡ್ಕೊಡು, ನಿದ್ದೆ ಮಾಡ್ತೀನಿ ಬೇಕಾರೆ.
ನಿದ್ದೆ ಮಾಡ್ತೀವ? ನಿದ್ದೆ ಮಾಡ್ತೀವ?
ಟೀ ಮಾಡ್ಕೊಬಂದು ಕೊಡ್ತೀನಿ ಮಗ, ಬಂದು ನಾವು ಕೊಟ್ಟು ಅದು ಮಾಡ್ತೀಯಾ ನಿಜ?
ಹೋಗಿ ಟೀ ಮಾಡ್ಕೊಬಂದು ಕೊಡಿ, ಕುಡಿತೀನಿ. ಇಲ್ಲಪ್ಪ, ಇಲ್ಲ, ಇನ್ನೊಂದು ದಿನ.
ಸುಳ್ಳು ಹೇಳಬೇಡ, ಮಾಡ್ಕೊಡ. ಹ್ಞೂ ನೀನು ನಾಳೆ ಊರಿಗೆ ಹೋಗ್ತೀಯ ನಾಡ್ದು?
ಹಾಂ.
ಮಾಡಿಕೊಡ್ತೀನಿ ಒಂದಿನ.
ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click bell button for more videos.